ಸಣ್ಣದೊಂದು ಕಳಸಿ ಅಂತ ಬಿಂದಿಗೆ ಇರ್ತದಲ್ಲ, ಆ ಬಿಂದಿಗೆ ಮುಳುಗ್ತೈತಿ.
ಹಾ ರೀ. ಹಾ ರೀ.
ನೀವ್ ಎಷ್ಟು ಜನ ತಗೊಂಡ್ ಹೋದ್ರು ಆ ಬಿಂದಿಗೆ ಅಷ್ಟ್ ನೀರಲ್ಲಿ ಕಾಯಂ ಇರ್ತೈತಿ.
ಹಾ ರೀ.
ಈ ಕಡೆ ಭಾಗದ ಕನಿಷ್ಠಪ್ಪ ಅಂದ್ರೆ ಈ ಕಡೆ ಒಂದು 70-80 ಕುರಿ ಜಾಸ್ತಿ ಅದ ಈ ಕಡೆ.
ಹಾ ಹಾ ರೀ.
ಇವ್ರೆಲ್ಲಾರು ಇಲ್ಲಿದಾನೆ ನೀರ್ ಒಯ್ತಾರ. ಇದೇ ನೀರ್ನೇ ಆ ಕಲ್ಗಂಚಿ ನೋಡಿದ್ರಲ್ಲ ಹೊರಗ್ ಬರೋ ಹೊತ್ನ್ಯಾಗ, ಆ ಕಲ್ಗಂಚಿ ಒಳಗ್ ಒಯ್ದ್ ನೀರ್ ಹಾಕ್ತಾರ.
ಹಾ ಹಾ ರೀ.
ಈಗ ಒಂದ್ ಕಳಸಿ ತುಂಬ್ಕೊಂಡು ಹೋಗಿ ಅಲ್ಲಿ ಒಂದು ಕಳಸಿ ಹಾಕಿ ಬರೋದ್ರಾಗ ಮತ್ತೊಂದ್ ಕಳಸಿ ನೀರ್ ಇಲ್ಲಿ ಇರತೈತಿ.
ಒಂದ್ ಕಡೆ ಜಾಸ್ತಿನೂ ಆಗಲ್ರಿ. ಭಗವಂತನ ಅಪ್ಪಣೆ ಇಲ್ಲದೆ ಜಗತ್ತಿನಲ್ಲಿ ಯಾವುದೂ ಕೂಡ ನಡೆಯೋದಿಲ್ಲ, ಯಾವುದೋ ಒಂದು ಹುಲ್ಲು ಕಡ್ಡಿನೂ ಕೂಡ ಅಳಿಗಾಡೋದಿಲ್ಲ ಅಂತ ಮಾತೈತಿ.
ಹೌದು,
ಭಗವಂತನ ಅಪ್ಪಣೆ ಇಲ್ಲದೆ ಯಾವುದೂ ಕೂಡ ನಡೆಯೋದಿಲ್ಲ. ಭಗವಂತನಿಗೆ ಅಂದ್ರೆ ಹೆಂಗದಂತ ವಿಷಯ ಅಂತ ಕೇಳಿದ್ರ, ದೇವರನ್ನ ಕೆಣಕಿ ಯಾರು ಉಳಿದಿಲ್ಲ, ದೇವರನ್ನ ನಂಬಿ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲ ಕೆಟ್ಟಿಲ್ಲ.
ಈ ದೇವ್ರನ್ನ ನಂಬಿಕೆ ಇಟ್ಟಾಗ ಇಲ್ಲಿ ನೀರ್ ಬಂದವು. ಇಲ್ಲಿಂದ ಸುಮಾರು ಒಂದು 50 ಕಿಲೋಮೀಟರ್ ದೂರದಲ್ಲಿರುವ ಕೃಷ್ಣಾ ನದಿ, ಆ ಕೃಷ್ಣಾ ನದಿಯಿಂದ ಇಲ್ಲಿ ಬಂದ ಗುಡ್ಡದ ಒಳಗ, ಗುಡ್ಡದ ತುದಿ ಒಳಗ ನೀರು ಉದ್ಭವ ಆಗ್ಬೇಕಂತಂದ್ರ ಇದು ಭಗವಂತನ ಅಪ್ಪಣೆ ಇರ್ಬೇಕು.
50ಕ್ಕಿಂತಲೂ ಹೆಚ್ಚದ ರೀ.
ಅವಾಗಲೇ ಇದು ಆಗಕ್ ಸಾಧ್ಯ ಐತಿ. ಅದಕ್ಕ ಪರಮಾತ್ಮನ ಪುಣ್ಯದಿಂದ ಈ ಕುಂಡದೊಳಗ ಬಂದ್ ನೋಡ ನೀರ್ ಕುಡಿಯೋನು. ಸೇಮ್ ಹೊಳಿ ನೀರ್ ಇದ್ದಂಗ ಅದಾವ್ರಿ ಇವು.
ಹೊಳಿ ನೀರನ್ನೇ ಇದು, ಹೊಳಿ ನೀರ್ ಇದ್ದಂಗ ಅನ್ನೋದ್ರಾಗ ಏನಂದ್ರೆ ಹೊಳಿ ನೀರನ್ನೇ ಐತಿ ಇದು.
ನಾವ್ ಬಿ ಭಗವಂತನ ಹತ್ರ ಬೇಡ್ಕೊಳ್ಳೋನು, ನಮ್ಮ ಏನಾರ ಪಾಪ ಇದ್ರುನು ಎಲ್ಲಾ ಪರಿಹಾರ ಮಾಡಪ್ಪ ಭಗವಂತ, ನಿನ್ನ ಉಡಿ ಒಳಗ್ ಹಾಕ್ತಿವಿ. ಗುರುವೇ ನೀನ್ ಎಲ್ಲಿರುವೆ ಅಂತ ಕೇಳಿದಾಗ ಅವಾಗ ಶಿಷ್ಯ ಹೇಳಿದಂತೆ ಗುರುವೇ ನೀನ್ ಇದ್ದಲೇ ನಾನು ಇರುವೆ ಅಂತ ಹೇಳಿ. ಅದೇ ರೀತಿ ಇಲ್ಲಿ ಪೂಜಾರಿಗಳಿಗೆ ಅನುಕೂಲ ಆಗಲ್ಲ ಅಂತ ಹೇಳಿ ಸಾಕ್ಷಾತ್ ಪರಮಾತ್ಮನೇ ಬಂದು ಸಿಡ್ಲು ಹೊಡೆದ ನೀರ್ ಎಬ್ಸಿರ್ತಕ್ಕಂತ ಜಾಗಕ್ಕೆ ಬಂದಿದ್ದೇವೆ ನಾವು ಪರಮಾನಂದನ ಗುಡ್ಡದಲ್ಲಿ. ಇಲ್ಲಿ ಹಿರಿಯರ್ ಅದಾರ, ಅವರೇ ಮಾತಾಡ್ತಾರೋ. ಇಲ್ಲಿ ಇದನ್ನ ಸತ್ಯವಾದ ಘಟನೆ ಅಥವಾ ಸುಳ್ಳು ಅನ್ನುವಂಥದನ್ನ ಹಿರಿಯರನ್ನ ಮಾತಾಡ್ತಾರ. ಬರೀ ಅವ್ರ ಜೋಡಿ ಮಾತಾಡ್ನು. ನಮಸ್ಕಾರ ಸರ್.
ನಮಸ್ಕಾರ ರೀ.
ಹಾ ರೀ, ಪರಮಾನಂದನ ಗುಡ್ಡದಲ್ಲಿ ಸಿಡ್ಲು ಹೊಡೆದ ನೀರ್ ಎದ್ದಿರ್ತಕ್ಕಂತ ಜಾಗ ರೀ ಇದು.
ಹಾ,
ಇದು ಎಷ್ಟ ಇದ್ರದಿಂದ ಐತ್ರಿ ಇದು?
ಇದಕ್ಕ ಇತಿಹಾಸ ಬಹಳ ದೊಡ್ಡದದ ರೀ.
ಬರ್ರಿ ಮತ್ತೆ ರೀ.
ಇದಕ್ಕ ಸಿಡ್ಲು ಗುಂಡ ಅಂತ ಕರಿತೇವೆ.
ಹಾ ಹಾ ರೀ.
ಯಾಕಂದ್ರೆ ಇದು ಪರಮಾತ್ಮನೇ ತನ್ನ ಇದ್ರೊಳಗ ಸಿಡ್ಲು ಹೊಡೆದು ನೀರನ್ನ ತಂದಿದ್ದು. ಇದು ಹೆಂಗದಪ್ಪ ಅಂದ್ರ ಇವತ್ತು ಮಳೆಗಾಲ ಇರ್ಲಿ, ಬ್ಯಾಸ್ಗಿ ಇರ್ಲಿ, ಚಳಿಗಾಲ ಇರ್ಲಿ, 12 ತಿಂಗಳ ಇಲ್ಲಿ ಸದಾನು ನೀರ್ ಇರ್ತೈತಿ.
ಹಾ ರೀ. ಹಾ ಹಾ ರೀ.
ಈ ನೀರ್ನ ನಾವು ಪೂಜೆಗೆ ಬಳಸ್ತೇವಿ. ಮತ್ತೆ ಈ ಕಡೆ ಎಲ್ಲಾ ಭಾಗದವರು ದನಕರಕ್ಕೆ ಕುಡಿಲಾಕ ಬಳಸ್ತಾರ, ಮತ್ತು ಹೊಲದಾಗ ವಸ್ತಿರೋರು ತಮ್ಮ ಜಳಕಕ್ಕಂತ ಬಳಸ್ತಾರ.
ಹಾ ರೀ.
ಪ್ರತಿಯೊಬ್ರು ಈ ಭಾಗದನವ್ರ ಜನ ಇಲ್ಲಿದನೆ ನೀರ್ ಕುಡಿತಾರ.
ಹಾ ಹಾ ರೀ.
ಇದು
ಈಗ ಒಂದ್ ವಿಷಯ ಏನಂತಂದ್ರಿ ಕ್ಲಿಯರ್ ಆಗಿ, ಬಟ್ ಹೆಂಗದ್ರಿ, ಸಾಕಷ್ಟು ಸಲ ದುಷ್ಕಾಳ ಬಿದ್ದದ್ರಿ ನಮ್ಮ ರಾಜ್ಯದಾಗಲಿ ನಮ್ಮ ದೇಶದಾಗಲಿ.
ಹೌದು,
ಸಾಕಷ್ಟು ಸಲ ದುಷ್ಕಾಳ ಬಿದ್ದದ್ರಿ. ಆ ದುಷ್ಕಾಳ ಟೈಮ್ದಲ್ಲಿ ಹಿಡ್ಕೊಂಡು ಕೂಡ ಇಲ್ಲಿ ನೀರ್ ಯಾವತ್ತು ಹೋಗಿಲ್ರಿ?
ಹೋಗಿಲ್ಲ ಹೋಗಿಲ್ಲ, ನೀರ್ ಹೋಗೇ ಇಲ್ರಿ. ಇಲ್ಲಿ ನೀರ್ ಹೋಗಿದ್ದ ಕೆಲವೊಂದು ಇತಿಹಾಸಗಳದಾವು.
ಹಾ ರೀ.
ಹೆಂಗ್ ಇತಿಹಾಸಗಳದಾವಪ್ಪ ಅಂದ್ರಿ, ಇಲ್ಲಿ ನಾವು ದೊಡ್ಡವರಾಗ್ಯಾರ ಅಂತಾರಲ್ಲ, ಹೆಣ್ಮಕ್ಳು ದೊಡ್ಡವ್ರ ಅದಾವ್ರು, ತಲೆ ಮೇಲೆ ನೀರ್ ಹಾಕೊಂಡವ್ರು, ಅವ್ರಿಗೆ ಏನೋ ಗೊತ್ತಾಗ್ಲಾರೆ ಬಂದು ಗುಂಡದೊಳಗ್ ಇಳಿದ್ರಪ್ಪ ಅಂದ್ರ ಬೇಕಾದಂತ ಮಳೆಗಾಲ ಇರ್ಲಿ, ಇಲ್ಲಿ ಆಜು ಬಾಜು ಎರಡೂ ಕಡೆ ಹೊಲದಾಗ ಒಡ್ಡದ್ಯಾಗ ನೀರು ತುಂಬಿ ನಿಂತ್ರುನು ಈ ಗುಂಡದಾಗ ನೀರ್ ಇರಲ್ಲ.
ಹಾ ಹಾ ರೀ. ಹಾ ಹಾ. ಹಾ ರೀ. ಹಾ ರೀ. ಇರಲ್ರಿ.
ಮೈಲಿಗಿಲಿಂದ ಬಂದ್ ಮುಟ್ಟಿದ್ರಪ್ಪ ಅಂದ್ರ ನೀರ್ ಹೋಗ್ತೈತಿ. ಮತ್ತ ನೀವು ಬೇಕಾದಂತ ಮಳೆಗಾಲ ಇರ್ಲಿ, ಬೇಕಾದಂತ ಮಳೆಗಾಲ ಇದ್ರು ಆ ಮೈಲಿಗೆ ನಾವು ಕೃಷ್ಣಾ ನದಿಯಿಂದ ನೀರ್ ತರಬೇಕು ಇಲ್ಲಿಂದ.
ಹಾ ಹಾ ರೀ. ಈಗ ಮತ್ತೊಂದ್ರಿ ಅಂದ್ರ ಕೃಷ್ಣಾ ನದಿಯಿಂದನೇ ಇಲ್ಲಿ ನೀರು ಉದ್ಭವ ಆಗ್ತಾವ ಅನ್ನುವಂತ ವಿಷಯ.
ಹೌದೌದ್ರಿ. ಮತ್ತ ಅದಕ್ಕೆ ನಿಮ್ಗೊಂದ್ ಹೇಳ್ತೇನ್ರಿ, ನಾವು ಕೃಷ್ಣಾ ನದಿನಿಂದಾನೇ ನೀರ್ ತಗೊಂಡ್ ಬಂದ್ ಇಲ್ಲಿ ಹಾಕಿ ಅಭಿಷೇಕ ಮಾಡಿದಾಗ ನೀರ್ ಬರ್ತದ್ರಿ.
ಹಾ ಹಾ. ಹಾ.
ಅದು ಯಾವ ತರ ಅಂದ್ರ ಇಲ್ಲಿಂದ 5 ಜನ ನಡ್ಕೊಂತ ಹೋಗ್ಬೇಕು.
ನೀರ್ ನೋಡೋಣ್ರಿಪ್ಪ, ಹಂಗ ಹಂಗ ನಡ್ರಿ.
ಹಾ ನೋಡ್ರಿ, ಬರ್ರಿ ನೀರ್ ತೋರ್ಸನ್ರಿ.
ಹಾ ರೀ.
ಕೃಷ್ಣಾ ನದಿಗೆ ನಾವು ಇಲ್ಲಿಂದ ಹೋಗಿ ನೀರ್ ತರ್ಬೇಕಂದ್ರ 5 ಜನ ನಾವು ಇಲ್ಲಿಂದ ಬರೇಗಾಲೆ ನಡ್ಕೊಂತ ಹೋಗ್ಬೇಕ್ರಿ.
ಹಾ ರೀ. ಹಾ ರೀ.
ಬರೇಗಾಲಿಂದ ನಡ್ಕೊಂತ ಹೋಗ್ಬೇಕು. ಅವ್ರ ಹಾದಿ ಒಳಗ ಏನೋ ಮಲಮೂತ್ರ ಮಾಡುವಂತೆ ಇಲ್ಲ.
ಹಾ.
ಮಾಡಿದ್ರು ಹೊಳ್ಳಿ ಸ್ನಾನ ಮಾಡಿ ಆ ತರುವಂತ ನೀರನ್ನು ಮುಟ್ಟಬೇಕ್ರಿ ಅವ್ರು.
ಹಾ ಹಾ ರೀ.
ಆ ನೀರ್ ತಗೊಂಡ್ ಬಂದ್ ಹಾಕಿದ್ರ ಮಾತ್ರ. ಮತ್ತ ಅದು ಇಲ್ಲಿಗೆ ಬರ್ಬೇಕಾದ್ರ ಡೊಳ್ಳ ಮತ್ತ ಸತ್ತಿಗಿ ಪಾಲ್ಕಿ 5 ಜನ ಮುತ್ತೈದೆಯರನ್ನ ಕರ್ಕೊಂಡ್ ಬಂದು, ಮತ್ತ ನಮ್ಮ ಊರಿನ ಒಬ್ರು ಪಟ್ಟದ ದೇವ್ರ ಅದಾರ, ಅವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಹಾಕಿ ನಮ್ಮ ಪಟ್ಟದ ಪೂಜಾರಿಗಳು ಅದಾರ, ಲಂಗಮಾಣ ಪೂಜಾರಿ ಅವ್ರು, ಅವ್ರ ಮುಖಾಂತರ ಇಲ್ಲಿ ಅಭಿಷೇಕ ಮಾಡಿದಾಗ ಮಾತ್ರ ನೀರ್ ಬರ್ತದ್ರಿ.
ಹಾ ರೀ. ಹ್ಞೂ ರೀ. ಹಾ ರೀ. ಹಾ ಹಾ ರೀ. ಇಲ್ಲಿ ರೀ.
ಹಾ ರೀ. ಇದು ನೀರ ಇಷ್ಟ ನೀರ್ ಏನದಲ್ರಿ, ಇದಕ್ಕೂ ಕಡಿಮೆ ಇರ್ತೈತ್ರಿ. ಈ ಸಲ ಒಂದ್ ಸ್ವಲ್ಪ ಹೆಚ್ಚಿಗೆ ಅದ.
ಹಾ, ಈಗ ಎಷ್ಟು ಆಳ ಅದ ರೀ ಅದು?
ಇದು ಒಂದು ಹೆಚ್ಚು ಕಡಿಮೆ ಒಂದು ಸೊಂಟ ಮಠ ಇರ್ಬೋದ್ರಿ ಈಗ.
ಅಷ್ಟೇ ರೀ.
ಹಾ,
ಅಷ್ಟೇ ರೀ.
ಒಂದ್ ಸೊಂಟ ಮಠ ಅದ್ರಿ. ಒಳಗ್ ತಳಗಿನ ಗುಂಡ ಒಂದ್ ಮಳ ಐತಿ.
ಹಾ ಹಾ ರೀ.
ಹೆಚ್ಚಾಗಿ ನೀರು ಆ ತಳಗಿನ ಗುಂಡದ ಒಂದ್ ಮಳದ ಗುಂಡದಾಗ ಇರ್ತೈತಿ.
ಹಾ ರೀ.
ಆ ಒಂದ್ ಮಳದ ಗುಂಡದಾಗ ಒಂದ್ ಕೊಡ ಮುಣಗಂಗಿಲ್ರಿ.
ಹಾ ರೀ.
ಒಂದ್ ಸಣ್ಣದೊಂದು ಕಳಸಿ ಅಂತ ಬಿಂದಿಗೆ ಇರ್ತದಲ್ಲ, ಆ ಬಿಂದಿಗೆ ಮುಣಗ್ತೈತಿ.
ಹಾ ರೀ. ಹಾ ರೀ.
ನೀವ್ ಎಷ್ಟ್ ಜನ ತಗೊಂಡ್ ಹೋದ್ರು ಆ ಬಿಂದಿಗೆ ಅಷ್ಟ್ ನೀರಲ್ಲಿ ಕಾಯಂ ಇರ್ತೈತಿ.
ಹಾ ರೀ.
ಈ ಕಡೆ ಭಾಗದ ಕನಿಷ್ಠಪ್ಪ ಅಂದ್ರೆ ಈ ಕಡೆ ಒಂದು 70-80 ಕುರಿ ಜಾಸ್ತಿ ಅದ ಈ ಕಡೆ.
ಹಾ ಹಾ ರೀ.
ಇವ್ರೆಲ್ಲಾರು ಇಲ್ಲಿದಾನೆ ನೀರ್ ಒಯ್ತಾರ. ಇದೇ ನೀರ್ನೇ ಆ ಕಲ್ಗಂಚಿ ನೋಡಿದ್ರಲ್ಲ ಹೊರಗ್ ಬರತ್ನಾಗ, ಆ ಕಲ್ಗಂಚಿ ಒಳಗ್ ಒಯ್ದ್ ನೀರ್ ಹಾಕ್ತಾರ.
ಹಾ ಹಾ ರೀ.
ಈಗ ಒಂದ್ ಕಳಸಿ ತುಂಬ್ಕೊಂಡು ಹೋಗಿ ಅಲ್ಲಿ ಒಂದ್ ಕಳಸಿ ಹಾಕಿ ಬರ್ದ್ರಾಗ ಮತ್ತೊಂದ್ ಕಳಸಿ ನೀರ್ ಇಲ್ಲಿ ಇರತೈತಿ.
ಒಂದ ಕಡೆ ಜಾಸ್ತಿನೂ ಆಗಲ್ರಿ,
ಜಾಸ್ತಿನೂ ಆಗಂಗಿಲ್ಲ, ಕಡಿಮೆನೂ ಆಗಂಗಿಲ್ಲ, ಅಷ್ಟೇ ಇರ್ತೈತಿ.
ಕಡಿಮೆನೂ ಆಗಂಗಿಲ್ಲ.
ಆದ್ರೆ ಈ ವರ್ಷ ನೀರ್ ಜರ ಹೆಚ್ಚಿಗೆ ಐತಿ.
ಹಾ ಹಾ.
ಮತ್ತೆ ಬೆಕ್ಕಾದಂತ ನಾವು ಬ್ಯಾಸಿಗೆ ಅಂದ್ರು ನಾವು ಪ್ರತಿಯೊಬ್ರು ಈ ಭಾಗದವ್ರು ಇದೇ ನೀರ್ ಕುಡಿಸ್ತಾರ.
ಓಹೋ.
ಮತ್ತ ನಾವು ಯಾರೋ ಮೈಲಿಗೆ ಮುಡ್ಚಟದವ್ರು ಮುಟ್ಟಿದ್ರಪ್ಪ ಅಂದ್ರ ಬೆಕ್ಕಾದಂತ ಮಳೆಗಾಲ ಇದ್ರು ಅಲ್ಲಿ ನೀರ್ ಇರಂಗಿಲ್ಲ, ನೀರ್ ಇಲ್ಲಿ ಇರಂಗಿಲ್ಲ, ಆ ನೀರ್ ಹೋಗ್ಬಿಡ್ತೈತಿ.
ಹಾ ರೀ.
ಆ ನೀರ್ ಪುನಃ ಬರ್ಬೇಕಪ್ಪ ಅಂದ್ರ ಇಲ್ಲಿಂದ 5 ಜನ ಕೃಷ್ಣಾ ನದಿಗೆ ನಡ್ಕೋತ ಹೋಗ್ಬೇಕು.
ಹಾ ರೀ. ಹಾ ಹಾ ರೀ.
ನಡ್ಕೋತ ಹೋಗಿ ಅವ್ರು ಮತ್ತ ಅಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ನೀರ್ ತಗೊಂಡ್ ಬಂದು ಊರ್ಲಿಂದ ಡೊಳ್ಳ ಮತ್ತ ಪಾಲ್ಕಿ ತಗೊಂಡ್ ಬಂದು ಇಲ್ಲಿ ಅಭಿಷೇಕ ಮಾಡಿದಾಗ ಮಾತ್ರ ಆ ನೀರು ಹೊಳ್ಳಿ ಬರ್ತೈತಿ.
ಹಾ ರೀ. ಹಾ ರೀ.
ಇಲ್ಲಿಕಂದ್ರ ಬರಂಗಿಲ್ಲ. ಇಲ್ಲಿ ಸುತ್ತಮುತ್ತ ಎಷ್ಟೋ ಜನ ನೀರ್ ಮಾಡ್ಬೇಕಂತ ತಿಳ್ಕೊಂಡು ಗುಡಿಗೆ ನೀರ್ ಮಾಡ್ಬೇಕಂತ ಗುಡಿಯವರೇ ಕಮಿಟಿಯವರು ಒಂದು ಬೋರ್ ಹಾಕಿದ್ರು.
ಹಾ ರೀ.
400 ಫೂಟ್ ಹೊಡೆದ್ರು ಒಂದ್ ಸ್ವಲ್ಪ ಕೆಸರು ಬರ್ಲಿಲ್ಲ, ಬರೇ ಧೂಳೆ ಹಾರ್ತು.
ಹಾ ರೀ.
ಅವಾಗ ಮತ್ ಹಾ ಇಲ್ಲೇ ತೇರಿನ ಹತ್ರನೇ ಮತ್ತ ಅದು ಒಂದು ಕಾಲಕ್ಕೆ ಮತ್ತ ಪಟ್ಟದ ಪೂಜಾರಿ ಅವರು ಇದ್ರಾಗ ಬಂದು ಮಗನ ಸಾಕನಾಗ ನೀರ್ ಕೊಟ್ಟಿನಿ, ಈ ನೀರ್ ಬಿಟ್ಟು ಮತ್ತ ನೀರ್ ಬೇಡ ಬೇಡ ನೀ ಅಂದಿದ್ಕ ಮತ್ತೆ ಯಾರು ಪ್ರಯತ್ನ ಮಾಡಿಲ್ಲ.
ಇಲ್ಲೇ ಬಾಜುಕರೆ. ಹಾ ಹಾ.
ಇದೇ ನೀರ್ಲಿಂದ ನಮ್ ಗುಡಿ ಜನರಿಗೆ ಆಯ್ತು ಮತ್ತೆ ಈ ಸಾರ್ವಜನಿಕರಿಗೆ ಆಯ್ತು ನೀರನ್ನ ಬಳಸಲಾಗ್ತದೆ.
ಹಾ ರೀ. ಈಗ ಜಾತ್ರೆ ಒಳಗೆಲ್ಲ ಕುಡಿಯಾಕ ಇವತ್ನ ಬಳಸ್ತೀರಿ?
ಹಾ, ಇದನ್ನು ಬಳಸ್ತೇವ್ರಿ.
ಹಾ ರೀ.
ಜನಸಂಖ್ಯೆ ಬಹಳ ಇರ್ತದ, ಅಪಾರವಾದ ಜನಸಂಖ್ಯೆ.
ಹಾ ಹಾ.
ಅಲ್ಲೆಲ್ಲ ಕಾಲ್ ಇಳಕ್ ಜಾಗ ಸಾಲಂಗಿಲ್ಲ. ಅಷ್ಟು ಜನರಿಗೆ ಒಂದ್ಸಲ ಬೀಳದ್ ಬಂದು ಕುಡಿಯಾಕ ಆಗಲ್ಲ ಅಂತ ತಿಳ್ಕೊಂಡು, ಗರ್ದಿ ಬಾಳಕದ ಬಂದು ಕುಡಿಯಾಕ ಆಗಲ್ಲ ಅಂತ ತಿಳ್ಕೊಂಡು ನಾವು ನೀರಿನ ವ್ಯವಸ್ಥೆ ಬೇರೆ ಮಾಡಿರ್ತೇವಿ.
ಆಗಲ್ಲ ಆಗಲ್ಲ.
ಮತ್ತ ಅವತ್ತಿನ ದಿನ ಇಲ್ಲಿ ಕೌಲಿನೂ ಇರ್ತೈತಿ.
ಹಾ.
ಯಾಕಂದ್ರೆ ಯಾವ ಜನ ಹೆಂಗಿರ್ತಾರ ಗೊತ್ತಾಗಲ್ಲ, ಒಳಗ್ ಬಿಡಂಗಿಲ್ಲ ಕೆಲವೊಂದ್ ಜನರಿಗೆ.
ಒಳಗ್ ಬಿಡೋಣ.
ಗಂಡ ಮಕ್ಳು ಏನೋ ಯಥಾ ಪ್ರಕಾರ ಅವ್ರಿಗೆ ಏನ್ ಇದು ಇರಂಗಿಲ್ಲ, ಬಂದು ಕುಡ್ದು ಹೋಗ್ತಿರ್ತಾರ. ಹೆಣ್ಣು ಮಕ್ಳು ಏನ್ ಮಾಡ್ತಾರ, ಮ್ಯಾಲೆ ನಿಂತ್ಕೊಂಡ್ ನೀರ್ ಇಸ್ಕೊಂಡು ಕುಡ್ದು ಹೋಗ್ತಾರ.
ಹ್ಮ್ ಹ್ಮ್.
ಇಲ್ಲಿ ಗುಡಿಗೆ ಬಂದವ್ರು ಯಾರೋ ಒಬ್ರು ಹಂಗೆ ಹೋಗಲ್ಲ, ಈ ಗುಂಡಕ್ ಬಂದು ಗುಂಡದ್ ನೀರ್ ಕುಡ್ದೆ ಮನೆಗೆ ಹೋಗ್ತಾರ.
ಈಗ ಇವ್ ನೀರ್ ಕುಡಿಬೋದಲ್ರಿ? ಕುಡ್ರಿ ನೋಡೋಣ ಹೆಂಗ.
ಕುಡಿಬೋದ್ರಿ, ಕುಡಿಬೋದ್ರಿ. ಇದು ಶುದ್ಧ ಕುಡಿದ್ ನೋಡ್ರಿ, ನಾವು ಕುಡಿತೇವ್ ಬೇಕಾದ್ರೆ ನಿಮಗೂ ಕುಡಿಸ್ತೇವ್ರಿ. ಇದು ಶುದ್ಧ ಹೊಳೆ ನೀರ್.
ಹಾ ರೀ.
ಇದ್ರ ಹೊಳೆ ನೀರನ್ ಬಿಟ್ಟು ಮತ್ತೊಂದ್ ಯಾವ್ದೇ ತರ ನೀರಿಲ್ಲ,
ಹಾ ರೀ. <laughs> ಅಪ್ಪ ಅಲ್ರಿ ಒಂದ್ ಇದನ್ನ ಐತಿ.
ಪಾವನ ನೀರ್ ಇದು.
ಇಲ್ಲೊಂದ್ ಸ್ವಲ್ಪ ಹಿಡಿಬೇಕು, ನಾವು ಕುಡಿತೀವಿ ನೋಡೋಣ. <laughs> ಬಂಧುಗಳೇ, ಭಗವಂತ ಎಲ್ಲಿದಾನಂತಂದ್ರ ಕಲ್ಲಿನಲ್ಲಿ ಅದಾನು, ನೀರಿನಲ್ಲಿ ಅದಾನು, ಗುಡ್ಡದಾಗ ಅದಾನು, ಕಂಟಿ ಒಳಗ ಅದಾನ, ತಪ್ಪಲದಾಗ ಅದಾನ. ಅದಕ್ಕಾಗಿ ಅಂತ ಹೆಂಗಂತ ಕೇಳಿದ್ರ, ಭಗವಂತನ ಅಪ್ಪಣೆ ಇಲ್ಲದೆ ಜಗತ್ತಿನಲ್ಲಿ ಯಾವುದೂ ಕೂಡ ನಡೆಯೋದಿಲ್ಲ, ಯಾವುದೋ ಒಂದು ಹುಲ್ಲು ಕಡ್ಡಿನೂ ಕೂಡ ಅಳಿಗಾಡೋದಿಲ್ಲ ಅಂತ ಮಾತೈತಿ. ಭಗವಂತನ ಅಪ್ಪಣೆ ಇಲ್ಲದೆ ಯಾವುದೂ ಕೂಡ ನಡೆಯೋದಿಲ್ಲ. ಭಗವಂತನಿಗೆ ಅಂದ್ರೆ ಹೆಂಗದಂತ ವಿಷಯ ಅಂತ ಕೇಳಿದ್ರ, ದೇವರನ್ನ ಕೆಣಕಿ ಯಾರು ಉಳಿದಿಲ್ಲ, ದೇವರನ್ನ ನಂಬಿ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ಈ ದೇವ್ರನ್ನ ನಂಬಿಕೆ ಇಟ್ಟಾಗ ಇಲ್ಲಿ ನೀರ್ ಬಂದವು. ಎಲ್ಲಿಂದ್ರ ಇಲ್ಲಿಂದ ಸುಮಾರು ಒಂದು 50 ಕಿಲೋಮೀಟರ್ ದೂರದಲ್ಲಿರುವ ಕೃಷ್ಣಾ ನದಿ.
50ಕ್ಕಿಂತಲೂ ಹೆಚ್ಚದರ.
ಆ ಕೃಷ್ಣಾ ನದಿಯಿಂದ ಇಲ್ಲಿ ಬಂದ ಗುಡ್ಡದ ಒಳಗ, ಗುಡ್ಡದ ತುದಿ ಒಳಗ ನೀರು ಉದ್ಭವ ಆಗ್ಬೇಕಂತಂದ್ರ ಇದು ಭಗವಂತನ ಅಪ್ಪಣೆ ಇರ್ಬೇಕು. ಅವಾಗಲೇ ಇದು ಆಗಕ್ ಸಾಧ್ಯ ಐತಿ. ಅದಕ್ಕ ಪರಮಾತ್ಮನ ಪುಣ್ಯದಿಂದ ಈ ಕುಂಡದೊಳಗ ಬಂದ್ ನೋಡ, ನೀರ್ ಕುಡಿಯೋನು. ಸೇಮ್ ಹೊಳಿ ನೀರ್ ಇದ್ದಂಗ ಅದಾವ್ರಿ ಇವು.
ಹೊಳಿ ನೀರನ್ನ ಇದು ಹೊಳಿ ನೀರ್ ಇದ್ದಂಗ ಅನ್ನೋದ್ರಾಗ ಏನಂದ್ರೆ ಹೊಳಿ ನೀರನ್ನೇ ಐತಿ ಇದು.
ನಾವ್ ಬಿ ಭಗವಂತನ ಹತ್ರ ಬೇಡ್ಕೊಳ್ಳೋನು, ನಮ್ಮ ಏನಾರ ಪಾಪ ಇದ್ರುನು ಎಲ್ಲಾ ಪರಿಹಾರ ಮಾಡಪ್ಪ ಭಗವಂತ, ನಿನ್ನ ಉಡಿ ಒಳಗ ಹಾಕ್ತಿವಿ.
ಅದೇ ತರನಾಗಿ ಯಾವುದೇ ಭಕ್ತಾದಿಗಳು ಬರ್ಬೇಕಾಗಿತ್ತಪ್ಪ ಅಂದ್ರೆ ಪರಮಾನಂದ ಗುಡ್ಡಕ್ಕೆ ಬಂದು ಆ ಗುಂಡು ಗುಡಿ ಒಳಗ ಕಾಯಿ ಹೊಡ್ಕೊಂಡು ಗುಡ್ಡಕ್ಕೆ ಬಂದು ಈ ಗುಂಡದನ್ನು ಎರಡು ಬಗ್ಸಿ ನೀರು ಕುಡಿದು ಪುನೀತರಾಗ್ರಿ ಅಂತ ಹೇಳ್ತೇವಿ. ಮತ್ತೆ ಈ ಗುಂಡಕ್ಕೆ ಬರ್ಬೇಕಾದ್ರ ತಮ್ಮ ಪಾದರಕ್ಷೆಗಳನ್ನ ಸ್ವಲ್ಪ ದೂರ ಬಿಟ್ಟು ಈ ನೀರನ್ನು ಮಿತವಾಗಿ ಬಳಸ್ರಿ. ಯಾಕಪ್ಪ ಅಂದ್ರೆ ಇದು ನಿಜವಾಗ್ಲೂ ಹೇಳ್ಬೇಕಪ್ಪ ಅಂದ್ರ ಪರಮಾತ್ಮನ ಇದ್ರೊಳಗ ಇರ್ತಕ್ಕಂತ ಇದು ಒಂದು ತೀರ್ಥ ಅಂತಂದ್ರು ಏನ್ ತಪ್ಪಾಗ್ಲಕ್ಕಿಲ್ಲ. ಯಾಕಂದ್ರೆ ಈ ನೀರಿನೊಳಗ ಅಷ್ಟು ಅಗಾಧವಾದ ಶಕ್ತಿ ಐತಿ. ಇವತ್ತು ನಾವು ಎಂತಿಂತ ಬೋರ್ಗಳು ನಿಂತು ಹೋಗ್ತಾವ, ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲೂ ತನನು ಇದು ಗುಂಡ ಅಂತೂ ಒಣಗಿಲ್ಲ, ಒಣಗಿದ್ದ ಇತಿಹಾಸನಿಲ್ಲ. ಇತಿಹಾಸ ಅದು ಅದಂದ್ರ ಒಂದ್ ಏನೋ ಕೆಟ್ಟ ಇದಕ್ಕಾಗಿ ಹೋಗ್ಯಾವ ನೀರ. ಈ ನೀರನ್ನು ಮಿತವಾಗಿ ಬಳಸ್ರಿ, ಈ ನೀರಿನಿಂದ ನೀವು ಪುನೀತರಾಗ್ರಿ ಅಂತ ನಾವು ತಮ್ಮಲ್ಲಿ ಹೇಳ್ಕೊಂಡು ನಾ ಎರಡು ಮಾತುಗಳನ್ನು ಮುಗಿಸ್ತೀನಿ. ಮೂಲತಃ ಪರಮಾನಂದ ಮುತ್ಯಾರು ಇಲ್ಲೇ ಕುತ್ಕೊಂಡು ತಪಸ್ಸನ್ನು ಮಾಡ್ತಿದ್ರು. ಅವರು ಪ್ರತಿನಿತ್ಯ ಎಲ್ಲೇ ತಿರುಗಾಡಿ ಬಂದ್ರು ಅವ್ರ ಕೊನೆಯ ಸ್ಥಾನ ಇಲ್ಲೇ ಬಂದು ಇಲ್ಲೇ ಕುತ್ಕೊಳ್ಳೋದು, ನಿಂತ್ಕೊಳ್ಳೋದು, ಊಟ ಮಾಡೋದು ಎಲ್ಲಾನು ಇಲ್ಲೇ ಇರುವಂತ ಜಾಗ. ಅವರು ತಮಗ ತಮ್ಮ ಪೂಜಾರಿಗಳಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು, ಮತ್ತೆ ಈ ಊರಿನ ಜನರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಎಷ್ಟೋ ಜನರಿಗೆ ಹೋಗೋರಿಗೆ ಬರೋರಿಗೆ ಅವ್ರ ಅನಾನುಕೂಲ ಇದ್ದವ್ರಿಗೆಲ್ಲ ಇದು ಮಾಡ್ಯಾರ. ಎಷ್ಟೋ ದನಕರಿಗೆ ರೋಗ ಬಂದ್ರು ಆ ರೋಗ ನಿವಾರಣೆ ಆಗಂತ ಶಕ್ತಿ ಈ ಗುಡಿಗೆ ಐತಿ. ಯಾಕಂದ್ರೆ ಪ್ರತಿ ಸೋಮವಾರ ದಿನ ಈಗ ಇನ್ನೂ ಬರ್ತಾರ, ಪ್ರತಿ ಸೋಮವಾರ ದಿನ ತಮ್ಮ ಎತ್ತುಗಳು ತಗೊಂಡು ಬಂದು ಈ ಗುಡಿ ಸುತ್ತ ಹಾಕಿಸ್ತಾರ. ಈ ಗುಡಿಗೆ ಮೂರ್ ಸುತ್ತ ಹಾಕಿಸ್ಕೊಂಡು ತಗೊಂಡ್ ಹೋಗ್ತಾರ. ಆ ಎತ್ತಿಗೆ ಬಂದಿರತಕ್ಕಂತ ರೋಗನು ಹೋಳಾಗ್ತೈತಿ. ಇಲ್ಲಿ ನಮ್ಮ ನಮ್ಮ ಮುತ್ಯವ್ರು ಹೇಳ್ತಿದ್ರು, ಯಾಕಂದ್ರೆ ನನಗೂ ಒಂದಿಷ್ಟು ಕೆಲವೊಂದು ಸಮಸ್ಯೆಗಳು ಆಸ್ಪತ್ರೆದಾಗ ಸಮಸ್ಯೆ ಬಗೆಹರಿದಿಲ್ಲ, ಈ ಗುಡಿ ಒಳಗೆ ಸಮಸ್ಯೆ ಬಗೆಹರಿದಾವ. ಅಂತ ಶಕ್ತಿ ಈ ಗುಡಿ ಒಳಗ ಐತಿ. ಇಲ್ಲಿ ಹೆಂಗಪ್ಪ ಅಂದ್ರ ಆ ಊರ್ಲಿಂದ ಬರುವಾಗ ಅಲ್ಲಿ ಬರುವಾಗ ಒಂದು ಇದು ಐತ್ರಿ, ಪಾದಗಟ್ಟೆ ಐತಿ ಒಂದು.
ಅಲ್ಲೊಂದು ಪಾದಗಟ್ಟಿ ಐತಿ ಬರುವಾಗ ಬಲಕಿನ ಬಾಜು ಅಲ್ಲೊಂದು ಪಾದಗಟ್ಟಿ, ಇಲ್ಲೊಂದು ಪಾದಗಟ್ಟಿ. ಈ ಪಾದಗಟ್ಟಿ ಏನದ ಇದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಮುಂದೆ ಬಸವಣ್ಣನ ಗುಡಿ ಅದಾರ ಇಲ್ಲೊಂದು. ಆ ಬಸವಣ್ಣನ ಗುಡಿಗೆ ಇಲ್ಲಿಂದ ಪ್ರತಿ ವರ್ಷನೂ ದೇವ್ರ ಜಾತ್ರೆ ಒಳಗೆ ಹೋಗಿ ಬರ್ತಿದ್ವು. ಈಗ ಅದನ್ನ ಏನಾಗ್ಯದ, ಕೆಲವೊಂದು ಅನಾನುಕೂಲದಿಂದ ಗುಡಿಗೆ ಹೋಗಿ ಬರಲ್ಲ, ಇಲ್ಲೇ ಪಾದಗಟ್ಟಿ ಮಾಡ್ಯಾರ. ಆ ದೇವ್ರು ಬಂದು ಇಲ್ಲಿ ಪಾದಗಟ್ಟಿ ಕೂಡ್ತಾವ, ಅಲ್ಲಿಂದ ಸಾಯಂಕಾಲ ತಗೊಂಡು ಬಂದು.
ಅದ ಪಾದಗಟ್ಟಿ ಎದಕ್ಕಾಗಿ ಕಟ್ಟಿರೋದ್ರಿ ಅಲ್ಲಿ?
ಪಾದಗಟ್ಟಿ ಎದಕ್ ಕಟ್ಟಿರಪ್ಪ ಅಂದ್ರೆ ಊರ್ಲಿಂದ ದೇವ್ರ ಏನು ಬರ್ತಾವಲ್ರಿ, ಬಂದ ತಕ್ಷಣ ಅಲ್ಲಿ ಮೊದಲು ದೇವ್ರಿಗೆ ಕೂಡಿಸ್ತಾರ.
ಹಾ ಹಾ ರೀ.
ಅಲ್ಲಿ ದೇವ್ರು ಕೂಡಿಸಿ ಇದು ತೇರಿಂದ ಏನದ ಎಲ್ಲಾ ಅದಕ್ಕ ಇದು ಮಾಡ್ತಾರ, ಅಲಂಕಾರ ಮಾಡ್ತಾರ.
ಹಾ ಹಾ ರೀ. ಹಾ ಹಾ ಹಾ.
ತೇರ ಅಲಂಕಾರ ಮಾಡುವವರೆಗೂ ದೇವ್ರ ಆ ಪಾದಗಟ್ಟಿ ಕುಂತಿರ್ತೈತಿ.
ಹಾ ಹಾ.
ಅಲ್ಲಿದೆಲ್ಲ ಅಲಂಕಾರ ಮಾಡೋದು ಮುಗಿತ ಕೂಡಲೇ ಅಲ್ಲಿಂದ ನಾವು ದೇವ್ರ ತಗೊಂಡು ಬರ್ತೇವೆ. ದೇವ್ರ ತಗೊಂಡು ಬಂದು ಇಲ್ಲಿ ಮ್ಯಾಲ್ ಬಂದು ಹೇಳಿಕೆ ಮಾಡ್ತೇವ್ರಿ. ಇಲ್ಲಿ ಕನಿಷ್ಠಪ್ಪ ಅಂದ್ರೆ ಒಂದು 7-8 ಊರ್ ಪೂಜಾರಿಗಳು ಬರ್ತಾರ.
ಹಾ ಹಾ.
ಯಾರ್ಯಾರಪ್ಪ ಅಂದ್ರ ಮೂಕ್ಯಾಳ ಪೂಜಾರಿಗಳು ಬರ್ತಾರ, ನಮ್ ದಿಂಡವಾರ ಮುತ್ಯಾರ ಅದಾರ, ಮತ್ತ ಜಾಲ್ವಾದವ್ರು ಬರ್ತಾರ, ಅಂಕಲಿಗೆಯವ್ರು ಬರ್ತಾರ, ಇಂಗಳೇಶ್ವರ ಮುತ್ಯವ್ರ ಅದಾರ, ಮತ್ತ ಇಲ್ಲಿ ರಾಮನಟ್ಟಿ ಮುತ್ಯವ್ರು ಬರ್ತಾರ, ಕಾಮಣಕೇರಿಯವ್ರು ಬರ್ತಾರ, ಮತ್ತ ನಮಗ ರೆಬ್ನಾಳ ಮುತ್ಯವ್ರ ಅಂತ ಅದಾರ.
ಹಾ ರೀ. ಹಾ ಹಾ.
ರೆಬ್ನಾಳ ಮುತ್ಯವ್ರದು ಬಹಳ ಅಗಾಧ ಪೂಜಾರಿಗಳು ಅವರು.
ಹಾ ರೀ.
ಆ ಪೂಜಾರಿಗಳನ್ನು ಬರ್ತಾರ. ಅಂದ್ರೆ ಸಾಕಷ್ಟು ಅಂದ್ರೆ ಒಂದು 20-30 ಪೂಜಾರಿಗಳು ಬರ್ತಾರ.
ಹಾ ರೀ.
ಯಾಕಂದ್ರ ಅವರು ತಮ್ಮ ಇದ್ರಲಿಂದ ಬಂದು ಅವ್ರ ಏನು ಪರಂಪರೆ ಐತಿ, ಪರಂಪರೆ ಐತಿ.
ಅಂದ್ರ ಅದು ಪರಂಪರೆಯಿಂದನ ಬರ್ತಾರನ್ರಿ ಹಿಂಗ್ ನಡಕ್ ನೀವ ಬಟ್ಟ ಕೊಟ್ಟ? ಹಾ ಹಾ.
ಪರಂಪರೆದಿಂದ ಬಂದು ಇದು ಮಾಡ್ತಾರ. ನಾವು ಕೆಲವೊಬ್ರು ಪೂಜಾರಿಗಳಿಗೆ ಆಹ್ವಾನ ಮಾಡ್ತೇವಿ, ಜಾತ್ರೆಗೆ ಬರ್ರಿ ಅಂತೇಳಿ ಬರ್ತಾರ.
ಹಾ ಹಾ ಹಾ. ಹಾ ರೀ.
ಆದ್ರ ನಮಗ ಪರಂಪರೆಯಿಂದ ಬರ್ತಕ್ಕಂಥವ್ರಪ್ಪ ಅಂದ್ರ ನಮ್ಮ ದಿಂಡವಾರ ಪೂಜಾರಿಗಳು, ಮೂಕ್ಯಾಳ ಪೂಜಾರಿ, ಮತ್ತೆ ಇಂಗಳೇಶ್ವರದವರು, ರೆಬ್ನಾಳ ಪೂಜಾರಿಗಳು, ಅವರು ನಮ್ಮ ಪರಂಪರೆ ಅವರು, ನಮ್ಮ ಗುಡಿ ಪೂಜಾರಿಗಳು, ಮತ್ತ ಅಂಕಲಿ ಪೂಜಾರಿಗಳು ಬರ್ತಾರ.
ಹಾ ರೀ. ಹಾ ರೀ. ಹಾ ರೀ.
ಇಲ್ಲಿ ಡೊಳ್ಳಿನ ವಾಲಗದಿಂದ ಏನದ ನಾವು ಕರಸದವ್ರು ಬರ್ತಾರ, ಅಂಕಲಿಯವ್ರು ಬರ್ತಾರ, ಜಾಲವಾದವ್ರು ಬರ್ತಾರ, ರೋಗಿಯವ್ರು ಬರ್ತಾರ, ತಾಂಬಾದವ್ರು ಬರ್ತಾರ, ಈ ತರ ತಗೊಂಡ್ ಬರ್ತಾರ. ಮೊದಲು ನಾವು ಸ್ಥಳದಿಂದ ಏನೋ ನಂದಿ ಕೋಲ ಅಂತ ತಗೊಂಡ್ ಬರ್ತಿದ್ದೇವಿ. ಈಗ ಅದು ಸ್ವಲ್ಪ ತಗೊಂಡ್ ಬರ್ಲಾಕ ಅಡಚಣೆ ಇದ್ದ ಆ ಕಡೆ ಈ ಕಡೆ ವೈರ್ಗಳು ಇದ್ರಿಂದ ಕರೆಂಟ್ ಐತಲ್ಲ, ಹಿಂಗಾಗಿ ಆ ನಂದಿ ಕೋಲಗಳನ್ನು ತರದ್ ಬಿಟ್ಟಿದೇವಿ. ಈಗ ಬರ್ಬೇಕಾದ್ರಪ್ಪ ಹೆಂಗಂದ್ರ ಊರಿನ ಜನ ಪ್ರತಿ ಸೋಮವಾರ ಈ ಗುಡಿಗೆ ಬರ್ತಾರ.
ಹಾ ಹಾ.
ಈ ಊರಿಗೆ ಜನ ಪ್ರತಿ ಸೋಮವಾರ ಬಂದು ದೀಪ ಹಚ್ಚಿ ಹೋಗ್ತಾರ.
ಹಾ ರೀ.
ಮತ್ ಇದ್ರ ಜೊತೆಗೇನೆ ಹೆಂಗಪ್ಪ ಅಂದ್ರ ಕೆಲವೊಂದಿಷ್ಟು ಶ್ರಾವಣದಾಗ ಹೆಂಗಿತ್ತಪ್ಪ ಅಂದ್ರ ಅವ್ರ ಹೆಣ್ಣು ಮಕ್ಳು ಬರ್ತಾರ.
ಹಾ ರೀ.
ಹೆಂಗಂದ್ರ ನಸುಕ್ನ್ಯಾಗ 5 ಗಂಟೆಗೆ ನಾವು ನೋಡೇವಿ, ಕೆಲವೊಬ್ರಿಗೆ 4 ಗಂಟೆಗೆ ನೋಡೇವಿ.
ಹಾ ರೀ.
ಈ ಗುಡಿ ಸುತ್ತನ ಹಾಕೊಂಡು ತಮ್ಮ ಮೈ ಮೇಲೆ ಬಟ್ಟಿ ಇಲ್ಲಾರ್ದ್ರೆ ಗುಡಿ ಸುತ್ತ ಹಾಕೊಂಡು ಹೋಗಿ ತಮ್ಮ ಮಕ್ಳು ಬೇಕಂತ ತಿಳ್ಕೊಂಡು ಈ ಗುಡಿ ಸುತ್ತ ಹಾಕೊಂಡು ಸುತ್ತಾಡ್ಕೊಂಡು ಅವ್ರ ಮಕ್ಕಳು ಪಡೆದಂತ ಉದಾಹರಣೆಗಳು ಅದಾವ.
ಹಾ ರೀ. ಹಾ ರೀ.
ನಮ್ಮ ಕಣ್ಣಾರ ಕಂಡೇವು, ನಮ್ಗೆ ಹಿಂದ ಹಿರಿಯರ್ನು ಹೇಳ್ಯಾರ ಇದನ್ನ.
ಹಾ ಹಾ.
ಮತ್ತ ಯಾವುದೇ ದನಕರ್ಗೆ ಏನೋ ಒಂದು ಸಮಸ್ಯೆ ಆಗ್ಲಿ, ಒಂದು ಗಡ್ಡೆ ಆಗ್ಲಿ, ಎತ್ತಿಗೆ ಮುಳ್ಳು ಬಿಟ್ಟಿದ್ದಾಗ್ಲಿ, ಅದ ಏನೋ ಸಮಸ್ಯೆ ಆಗಿತ್ತಪ್ಪ ಅಂದ್ರ ಈ ಗುಡಿ ಸುತ್ತ ಹಾಕೊಂಡ್ ಬಂದು ಅವ್ರ ಎತ್ತುಗಳು ತಗೊಂಡ್ ಹೋಗೋದ್ರಿಂದ ಅವ್ರ ಎತ್ತಿಗೆ ಆರಾಮನೂ ಆಗ್ಯಾವ.
ಹಾ ರೀ.
ಅದು ಇನ್ನೂ ತನನು ನಮ್ಮ ಊರಿನ ರೈತರು ಅದನ್ನ ಮಾಡ್ತಾರ, ಅದನ್ನ ಪಾಲಿಸ್ಕೋತ ಬಂದಾರ. ಯಾಕಂದ್ರ ಎಲ್ಲಾ ರೈತರಿಗೆ ಅದು ಏನದ ಅನುಭವ ಅದ ಅವ್ರಿಗೆ. ಇಲ್ಲಿ ಹೋಗಿ ಬಂದ್ರ ನಮ್ಮ ಎತ್ತಿಗೆ ಆರಾಮ ಆಗ್ತದಪ್ಪ ಅನ್ನೋದೊಂದು ಅವ್ರಿಗೆ ಐತಿ. ಅದ್ರ ಸಲುವಾಗಿ ಅವ್ರ ಎಲ್ಲಾರು ರೈತರಿಗೆ ಬಂದ್ ಕಿಶಂದ್ರ ಅವ್ರ ಎತ್ತುಗಳನ್ನ ಸುತ್ತ ಹಾಕ್ಸ್ಕೊಂಡ್ ಹೋಗ್ತಾರ. ಪ್ರತಿ ಸೋಮವಾರನು ಬರ್ತಾರ ನಮ್ಮ ಊರಿನ ಜನ. ಮತ್ ಈ ಗುಡಿಗೆ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲಾ ಜಾತಿಯವರು ಬರ್ತಾರ.
ಹಾ ಹಾ ರೀ. ಹಾ ಹಾ ರೀ. ಈಗ ದೀಪಗಂಬನೇನ್ರಿ ಇದು?
ಹಾ, ಇದು ಮಾಲ್ಗಂಬ, ಮಾಲ್ಗಂಬ ದೀಪಗಂಬ ಅಂತ ಮಾಡಿದೇವು.
ದೀಪಗಂಬ ಅಂತ ಅಂದ್ರೆ ಈಗ ಇದು ಒಂದ ದೀಪಗಂಬ ಐತ್ರಿ?
ಹಾ. ಹಾ, ಇದು ಒಂದೇ ಅದ ರೀ, ಇದು ಒಂದೇ ಅದ.
ಹಾ ಹಾ ರೀ. ಮುಂದೇನ ದೊಡ್ಡದ ಕಟ್ಟು ಪ್ಲಾನ್ ಮಾಡ್ಯಾರ ಇಷ್ಟ್ರ ಮೇಲೆ?
ಇನ್ನು ದೊಡ್ಡದ್ ಕಟ್ಟು ಪ್ಲಾನ್ ಅದ ರೀ, ಅಲ್ಲಿ ಮುಂದ್ ಕಟ್ಬೇಕು ಅನ್ನೋದು ಐತಿ.
ಹಾ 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 ರೀ.
ಅದಕ್ಕೂ ಸ್ವಲ್ಪ ಹಣಕಾಸು ವ್ಯವಸ್ಥೆ ಆಗ್ಬೇಕಲ್ಲ, ಹಣಕಾಸು ವ್ಯವಸ್ಥೆ ಆದ ಕೂಡಲೇ ಮಾಡ್ಬೇಕಂತೇಳಿ ಬಿಟ್ಟಿದಾರ್ರಿ.
ಹಾ ಹಾ. ಹಾ.
ಅದನ್ನ ವ್ಯವಸ್ಥೆ ಅವ್ನು ಮಾಡ್ಕೊಂಡಾರೆ. ಇನ್ನೇನು ಸ್ವಲ್ಪ ಅವ್ನಿಗೆ ಇದು ಆದ ಬಳಿಕ ಕಟ್ಬೇಕು ಅನ್ನೋದೊಂದು ಒಂದು ಅಭಿಪ್ರಾಯ ಐತಿ.
ಹಾ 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 ಹಾ.
ಇದರಿಂದ ಪ್ರತಿ ಇದ್ರೊಳಗನ ದೀಪ ಹಚ್ತಾರ ಇಲ್ಲಿ.
ದೀಪ ಹಚ್ಬೇಕು.
ಹಾ, ದೀಪ ಹಚ್ತೇವ್ರಿ.
ಅಂದ್ರೆ ಇದು ಅಮಾವಾಸ್ಯೆಗೆಲ್ಲ ದೀಪ ಹಚ್ಚುವಂತ ಒಂದ್ ವ್ಯವಸ್ಥೆ.
ಅಮಾವಾಸ್ಯೆಗಿನ ಮತ್ತೆ ಪ್ರತಿ ಸೋಮವಾರ ದಿನ ಹಚ್ತೇವಿ.
ಹಾ
ಜಾತ್ರೆ ದಿನ ಸಾಕಷ್ಟು ಅದಕ್ಕೆ ಗುಗ್ಗಳ ಹಾಕಿಸಂದ್ರ ಇದು ಮಾಡಿ ನಾವು ಜಾತ್ರೆ ದಿನ ಹಚ್ತೇವ್ರಿ ಅವ್ರಿಗೆ ದೀಪ ಹಚ್ತೇವಿ.
ಹಾ ಹಾ ಹಾ.
ಇದು ನಮ್ಮ ಊರಿನ ಆರಾಧ್ಯ ದೈವ ಪರಮಾನಂದ ದೇವರ ರಥ ರೀ ಇದು. ಇದನ್ನ ಒಂದು ಸಮಾಜದವ್ರು ಮಾಡಿಸ್ಕೊಟ್ಟಾರ ಇದನ್ನ.
ಈ ರಥ ಎಷ್ಟು ಹಾ ರೀ.
ನಮ್ಮ ಊರಿನ ದೇವರ ಆರಾಧ್ಯ ಪರಮಾನಂದನ ತೇರ್ ಇದು. ಇದನ್ನ ಏನದ ಒಬ್ರು ಒಂದು ಸಮಾಜದವ್ರು ಈರಪ್ಪ ಶರಣರು ಅಂತಕ್ಕಂಥವ್ರು ಸ್ವಂತ ಅವ್ರ ಕೈ ಖರ್ಚಲಿಂದ ಮೊದಲು ಮಾಡಿದ್ರು.
ಹಾ ಹಾ. ಹಾ ರೀ.
ಅದು ಸ್ವಲ್ಪ ಕೆಬ್ಬಣದಾಗಿದ್ರಿಂದ ಮಳೆಗಾಲ ದಿನಕ್ಕೆ ಸ್ವಲ್ಪ ಅದು ಜಂಗ್ ಹತ್ತಿ ಮಾಡಿ ಹೋದ ಬಳಿಕ ಹಿಂದಾಗಡಿ ಇದನ್ನ ಏನದ ಕಮಿಟಿ ಅವ್ರು ಹೊಳ್ಳಿ ಮಾಡಿಸಿದ್ರು ಇದನ್ನ.
ಹಾ ಹಾ ರೀ.
ಕಮಿಟಿ ಅವ್ರು ಹೊಳ್ಳಿ ಮಾಡಿಸಿದ್ರು. 3 ವರ್ಷಕ್ಕೊಮ್ಮೆ ಬಣ್ಣ ಮಾಡ್ತೇವ್ರಿ.
ಈ ಕಲ್ಲಿನ ತೇರೇನ ಅಂದ್ರೆ ಜನ ಎಲ್ಲ ಕೂಡಿ ಎಳಿತಾರ ಇದಕ್ಕೇನ್ ಎತ್ತುಗಳೆಲ್ಲ ಏನ್ ಕಟ್?
ಹಾ, ಇಲ್ಲ, ಜನರೇ ಎಳಿತೇವ್ರಿ, ಜನರೇ ಎಳಿತೇವಿ.
ಹಾ ಹಾ ರೀ.
ಅದಕ್ಕೊಂದ್ ದೊಡ್ಡ ಹಗ್ಗ ಕಟ್ಟಿ ಜನರೇ ತಗೊಂಡೋಗಿ ಆ ಪಾದಗಟ್ಟಿ ತನಕ ಹೋಗ್ತೇವಿ.
ಅಲ್ಲಿ ಪಾಲ್ಕಿ ಕರ್ಕೊಂಡ್ ಬರ್ಬೇಕ್ರಿ.
ಇಲ್ಲ, ಮೊದಲು ಪಾಲ್ಕಿ ಬಂದಿರ್ತೈತಿ. ಪಾಲ್ಕಿ ಬಂದ ಬಳಿಕ ಪಾಲ್ಕಿ ಜೊತೆನೆ ಹೊಳ್ಳಿ ಅಲ್ಲಿಗೆ ಹೋಗ್ತೇವಿ. ಹೇಳಿಕೆ ಆದ ಕೂಡಲೇ ಹೋಗಿ ಅಲ್ಲಿ ಹೋಗಿ ನಿಂತು ಮತ್ತೆ ಅಲ್ಲಿಂದ ವಾಪಸ್ ಇಲ್ಲಿಗೆ ಬರ್ತೇವಿ.
ಹಾ ಹಾ ರೀ. ಇಲ್ಲಿಗೆ ಬರೋದು.
ಹಾ, ಇಲ್ಲಿಗೆ ಬರ್ತೇವ್ರಿ.
ಹಾ ರೀ. ಅದ್ ಮುಂದಿನ ಏನ್ ಶೆಡ್ ತೇರ ಹಚ್ಚಾಕರಿ ಅದ?
ತೇರ್ ಹಚ್ಚೋಕ ಮನಿ ಮಾಡಿದೇವ್ರಿ. ನಮಗ ಸ್ವಲ್ಪ ಹಿಂದ ಅನಾನುಕೂಲ ಇದ್ದ ಸಂಬಂಧ ಅದು ಒಳಗ್ ಬಿಡಾಕ್ ಆಗ್ತಾ ಇಲ್ಲ.
ಹಾ ಹಾ
ಅದಕ್ ಮುಂದಿನ ದಿನದಾಗ ಏನೋ ಒಂದ್ ಅನುಕೂಲ ಮಾಡ್ಕೊಂಡ್ ಆ ತೇರ್ ಒಳಗ್ ಬಿಡುವಂತ ಇದು ಮಾಡ್ಕೋತೇವಿ.
ಹಾ ಹಾ ರೀ. ಈಗ ಮೊನ್ನೆ ಮೊನ್ನೆ ಜಾತ್ರೆ ಆತ್ರಿ ಈಗ.
ಹಾ, ಜಾತ್ರೆ ಶ್ರಾವಣದಾಗ ಜಾತ್ರೆ ಐತ್ರಿ.
ಓಕೆ ರೀ.
4ನೇ ಸೋಮವಾರ ದಿನ.
ಈಗ ಅದ ಹುಂಡ ನೋಡಿ ಬರೋಣ್ರಲ್ಲ.
ಹೊಂಡ ನೋಡೋಣಲ್ರಿ.
Okay, thank you.
ಮತ್ ಇದನ್ನ ಕಳಸ ಏನದ ಈರಪ್ಪ ಶರಣರನವ್ರು ಇನ್ನಾದ್ರೂ ಅವ್ರ ಮನೇಲಿಂದ ಕಳಸ ಬರ್ತಾರ ಈ ತೇರಿಗೆ.
ಇದಕ್ರಿ ಅಂದ್ರ ಅವ್ರೇನ್ ಈ ಗ್ರಾಮ ಇದ ಗ್ರಾಮದವ್ರ?
ಹಾ, ಅವರು ಹೂಗಾರ ಸಮಾಜದವ್ರು. ಹಾ, ಇದೇ ಗ್ರಾಮದವರು, ಹೂಗಾರ ಸಮಾಜದವರು.
ಹಾ ರೀ.
ಈ ತೇರ್ನು ಅವರೇ ಮಾಡಿಸಿದ್ರು.
ಹಾ ರೀ.
ಅವ್ರು ಮಾಡಿಸಿದ ತೇರ ಸ್ವಲ್ಪ ಕೆಬ್ಬಣದ ಸಂಬಂಧ ಅದು ನೀರ್ ಹತ್ತಿ ಜಂಗ ಹತ್ತಿ ಕಿಸಂದ್ರ ಇದು ಆಗಿದ್ಕ ಕಮಿಟಿ ಅವ್ರು ಮತ್ತೊಂದ್ ತೇರ್ ಮಾಡ್ಸ್ಯಾರ. ಮಾಡ್ಸಿದ್ರು ಇನ್ನಾದ್ರೂ ಅದು ಕಳಸ ಏನದ ಅವ್ರ ಮನಿಲಿಂದಾನೇ ಬರ್ತದ.
ಅವ್ರ ಮನೆ
ಮತ್ತ್ ಮಂಗಳವಾರ ದಿನ ಕಳಸ ಇಳಿಸಿ ಗುಡಿಗೆ ಒಯ್ದು ಮುಟ್ಟಿಂದ ಮತ್ತ್ ಹೊಳ್ಳಿ ಅವ್ರ ಮನೆಗೆ ಹೋಗ್ತೀವಿ.
ಅವ್ರ ಮನೆಗೆ ಹೋಗ್ತದ್ರಿ. ಅದಂದ್ರ ಅವ್ರಿಗೆ ಒಂದ್ ಮಾನ ಅದ ರೀ ಅದು.
ಹಾ, ಪ್ರತಿ. ಹಾ.